ಏರಿ ಮಣಿಮಯ ರಥದಿ ಏರಿ ಮಣಿಮಯ ರಥದಿ ಸೇನಾ ವಾರಿದಿಯ ಮಧ್ಯದಲ್ಲಿ ಶೋಭಿಪ ದಾರುಣಿ ಬಸಮ್ಮವನ್ನು ಮೆರೆದಿರೆ ಕಾಣುತ್ತೆಂಬ
ಚದುರಂಗ ಸೇನಾ ಸಹಿತವಾಗಿ ರಣಾಂಗಣಕ್ಕೆ ಬಂದು ನಿಂತಿದ್ದೇನೆ.
ಹಾ ಹ್ಮ್
ಮಣಿಮಯವಾದಂತಹ ರಥವನ್ನು ಏರಿ ಸೇನಾ ವಾರಿಧಿಯ ಮಧ್ಯದಲ್ಲಿ ಶೋಭಿಸುತ್ತಾ ಇದ್ದವ ನೀನು.
ಹಾ ಹಾ ಹೌದು.
ಒಂದು ಮಾತು ನಿನ್ನಲ್ಲಿ.
ಏನು?
ಆರಸೂತ ಪೆಸರೇನು ಆರಸೂತ ಆರಸೂತ ಪೆಸರೇನು ವ್ಯರ್ಥನಿಯು ಸಾರಿ ಬಂದಿವು ಏಕೆ ಸಮರಕ್ಕೆ ಸಾರಿ ಬಂದಿವು ಏಕೆ ಸಮರಕ್ಕೆ? ಆಯ್ ಆಯ್ ದಾರುಣಿ ಸಂಭವನ ಮೆರೆದಿರೆ ಕಾಣುತ್ತೇಂಬ ಶೂರಧನ ಈ ಶೂರಧನ ಅನ್ಯರಲ್ಲಿ ತೋರುವು ಒಳಿತು ನೀನು. ಈ ಶೂರಧನ ಅನ್ಯರಲ್ಲಿ ತೋರುವು ಒಳಿತು ನೀನು. ಶೂರಧನ ಅನ್ಯರಲ್ಲಿ ತೋರುವು ಒಳಿತು ನೀನು. ಆ
ಅಯ್ಯೋ ಕುಮಾರ, ಬಹಳ ಹೋಯಿತು.
ಏನಯ್ಯ? ಹೌದೇ?
ರಣಾಂಗಣವನ್ನು ನಿರ್ಮಾಣ ಮಾಡಿ ರಣಕ್ಷೇತ್ರಕ್ಕೆ ನಮಗೆ ಆಹ್ವಾನವನ್ನು ನೀಡಿ ಯುದ್ಧಾಪೇಕ್ಷಿತನಾಗಿ ನಿಂತಿರುವ ನಿನ್ನನ್ನು ಕಂಡಾಗ ಮಾರ್ಮಲಕ ಯುದ್ಧಕ್ಕೆ ಬಂದವ ಹೌದಾದರು ನಿನ್ನನ್ನು ನೋಡಿದ ಮೇಲೆ ಒಂದೆರಡು ಮಾತಾಡೋಣ ಅಂತ ಅನ್ನಿಸ್ತು.
ಹಾ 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 ಹ್ಮ್ ಹಾ ಹಾ ಮಾತಾಡ್ಬೋದು ಮಾತಾಡ್ಬೋದು.
ಯಾರ ಸುತ?
ಹಾ, ಒಳ್ಳೆಯ ಪ್ರಶ್ನೆ.
ನೀನ್ ಯಾರು?
ಹಾ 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 ಹಾ
ನಿನ್ನ ಹೆಸರೇನು? ಹಡೆದು ಪಡೆದಿರುವಂತಹ ಮಾತಾಪಿತರು ಯಾರು? ನಿನ್ನ ಕುಲದಗ್ಗಳಿಕೆ ಯಾವುದು?
ಹಾ ಮತ್ತೆ
ಮಾತ್ರ ಅಲ್ಲ, ಈ ರೀತಿ ಸೇನೆಯನ್ನು ಸೇರಿ ಪ್ರತಿಷ್ಠಾನಗರದ ಸಾರ್ವಭೌಮನಾಗಿರುವ ಈ ಭರತನಲ್ಲಿ ಯುದ್ಧವನ್ನು ಅಪೇಕ್ಷಿಸಿ ಬಂದಿಯಲ್ಲ, ಹಾಗಾಗಿ ಒಂದು ಸೂಚ್ಯವಾದಂತಹ ಎಚ್ಚರಿಕೆಯ ಮಾತು.
ಹಾ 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 ಏನು?
ನಿನ್ನ ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟಂತಹ ಶೂರತನ ನಿನ್ನಲ್ಲಿ ಇದ್ದದ್ದೇ ಹೌದು ಅಂತಾದ್ರೆ ಅದನ್ನು ಅನ್ಯರಲ್ಲಿ ತೋರುವುದು ಒಳಿತು.
ಹಾ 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 ಹೌದಾ?
ಇದು ಹಿತೋಪದೇಶ. ಅದಕ್ಕಿಂತ ಮೊದಲು ಯಾರು ನೀನು ಹೇಳು?
ಹ್ಮ್ ನಿನ್ನ ಗುಣವನ್ನು ನಾ ಮೆಚ್ಚಿದೆ.
ಹ್ಮ್ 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 ಅಷ್ಟು ವರ್ಷ ಕಳೆದಿದ್ದೇನೆ ಈ ಕ್ಷೇತ್ರದಲ್ಲಿ.
ಒಳ್ಳೆಯ ಸಂಸ್ಕಾರ ನಿನ್ನಲ್ಲಿ ಎದ್ದು ಕಾಣ್ತಾ ಇದೆ. ಅರ್ಥ ಆಯ್ತು.
ಹಾ, ಏನು?
ನನಗೂ ಅದೇ ಒಂದು ಅಭಿಲಾಷೆ. ನಮ್ಮ ಸಮಾನರು ಅಂದರೆ ನನ್ನ ವಯೋಮಿತಿಯವರು, ಅವರಲ್ಲಿ ಯಾವತ್ತೂ ಎದುರಾಗುವುದು, ಅವರಲ್ಲಿ ಹೋರಾಡುವುದು ಅದು ಸರ್ವೇ ಸಾಮಾನ್ಯ ಇದ್ದದ್ದು.
ಹಾ ಹ್ಮ್ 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 ಹ್ಮ್
ಆದರೆ ನಿನ್ನಂತಹ ಒಬ್ಬ ವ್ಯಕ್ತಿಯನ್ನು ಒಮ್ಮೆ ಎದುರಿಸಬೇಕು.
ಹ್ಮ್ ಹಾ ಹಾ ಅದೊಂದು ಅಪೇಕ್ಷೆ, ತಪ್ಪಲ್ಲ.
ಅಹಂಕಾರ ಅಲ್ಲ, ಅಪೇಕ್ಷೆ. ಯಾಕೆ ನಿನ್ನ ಕುರಿತಾಗಿ ಕೆಲವಷ್ಟು ವಿಚಾರವನ್ನು ಕೇಳಿ ತಿಳಿದಿದ್ದೆ.
ಹಾ ಹಾ ಹ್ಮ್ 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 ಹಾ ಹಾ
ಅದು ಹೌದಾ ಅಲ್ವಾ ನೋಡಬೇಕು. ಹೌದಾದರೆ ಅದನ್ನು ಕಾಣುವುದು ಸುಯೋಗ, ಅಲ್ಲ ಅಂತಾದರೆ ಅದು ತಪ್ಪು ಅಂತ ನಿರೂಪಿಸಿದ ಹಾಗಾಗ್ತದೆ.
ಹಾ ಹಾ
ಮತ್ತೆ ಸಮರ ಕ್ಷೇತ್ರಕ್ಕೆ ಎದುರಾದ ಸಂದರ್ಭದಲ್ಲಿ ಪರಸ್ಪರ ಪರಿಚಯ ವಿನಿಮಯ ಮಾಡಬೇಕಾದ್ದು ಯುದ್ಧ ಧರ್ಮ ಅದು.
ಹಾ ಹಾ ಪರಿಚಯ ಹಾ ಸರಿ, ಯಾರು ನೀನು?
ಹಾಗಿದ್ರೆ ಕೇಳಿದವನು ಈ ಪ್ರಪಂಚವನ್ನೇ ಬೆಳಗಿಸುವವ ಭಗವಾನ್ ಭಾಸ್ಕರ.
ಹಾ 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 ದಿವಾಕರ.
ಹೌದು, ಅವನ ವಂಶದಲ್ಲಿ ನಾ ಹುಟ್ಟಿದವ.
ಹಾ
ನನ್ನ ಅಪ್ಪನ ಹೆಸರು ರುಕ್ಮಾಂಗದ ಭೂಪತಿ, ಅವರ ಮಗ ನಾನು ಧರ್ಮಾಂಗದ.
ಓ ಹಾ ಸರಿ.
ದಿಗ್ವಿಜಯಕ್ಕಾಗಿ ಬಂದಿದ್ದೇನೆ.
ಹಾ ಹಾ ಯಾರು ನಾನ?
ಕಪ್ಪ ಕೊಟ್ಟರೆ ಯುದ್ಧದ ಅನಿವಾರ್ಯತೆ ಇಲ್ಲ, ಇಲ್ಲದಿದ್ರೆ ಇದು ಕೊಡು.
ಕಪ್ಪ. ನಾನು ಯಾರು ಅಂತ ತಿಳ್ಕೊಂಡಿದ್ದೀಯ ನೀನು?
ಯಾರು?
ರಾಜಮುಕುಟ ವೀರಾಜ ರಾಜಮಕೂಟ ವಿರಾಜ ರಾಜಮಕೂಟ ರಾಜಮಕೂಟ ವಿರಾಜ ಪದ ಪಂಕೇಜ ಮಂಡಲಾಧೀಶ ನಾನಗೆ ಪದ ಪಂಕೇಜ ಮಂಡಲಾಧೀಶ ನಾನಗೆ. ಆ ಪೂಜಿತನು ನಾ ನಿನಗೆ ಪೂಜಿತನು ಪೂಜಿತನು ನಾ ನಿನಗೆ ಸಮರಕ್ಕೆ ಬಂದೆ ಬಳಿರೇ. ಪೂಜಿತನು ನಾ ನಿನಗೆ ಸಮರಕ್ಕೆ ಬಂದೆ ಬಳಿರೇ. ರಾಜಮಕುಟ ವಿರಾಜ ಪದ ಪಂಕೇಜ ಮಂಡಲ ದೇಶ ನಾನು ಪೂಜಿತನು ನಾನಿನಗೆ ಸಮರಕ್ಕೆ ಬಂದೆ ಬಳಿರೆ, ಸಮರಕ್ಕೆ ಬಂದೆ ಬಳಿರೆ. ಆ ಆ ಆ ಪೂಜಿತನು ನಾನಿನಗೆ ಸಮರಕ್ಕೆ ಬಂದೆ ಬಳಿರೆ. ಆ
ಆಹಾ ಆಹಾ, ಸಂತೋಷವಾಯಿತು, ಆಶ್ಚರ್ಯವೂ ಆಯಿತು.
ಆಹಾ, ಹೌದಾ? ಯಾಕ?
ಬಹುಶಃ ಇಲ್ಲಿಗೆ ಬರುವುದಕ್ಕಿಂತ ಪೂರ್ವದಲ್ಲಿ ನನ್ನ ಹೆಸರು ಮಾತ್ರ ಕೇಳಿದ್ದು ನೀನು, ನನ್ನ ಯಶೋಗಾಥೆಯನ್ನ ಪೂರ್ಣ ಕಲ್ತು ಬರಲಿಲ್ಲ ಎನ್ನುವುದು ಅರ್ಥ ಆಯಿತು.
ಹ್ಮ್ ಹಾ, ಹೌದು, ಹಾ, ಸ್ವಲ್ಪ ಸ್ವಲ್ಪ ಕೇಳಿದ್ದೇನೆ.
ಸರಿ ಮಗು, ಅಲ್ಪ ಸ್ವಲ್ಪ ಕೇಳಿ ಬಂದ್ರೆ ಇದೇ ಸಮಸ್ಯೆ ಆಗುವುದು.
ಹಾ ಹಾ, ಅದಕ್ಕೆ ಕಾರಣ ಏನು?
ಏನು
ನಿನ್ನ ತಿರುಗಾಟ ನಮ್ಮ ಕಡೆ ಇಲ್ಲಲ್ಲ.
ಇಲ್ಲ, ನಿನ್ನ ತಿರು ನನ್ನ ತಿರುಗಾಟ ಆ ಕಡೆ ಇಲ್ಲ ಅಂತಲ್ಲ, ನಾವು ತಿರುಗಾಟ ಮಾಡುವ ಆ ಕಾಲದಲ್ಲಿ ನೀ ಬೆಳಕಿಗೆ ಬರಲಿಲ್ಲ ಅಷ್ಟೇ.
ಹಾ, ಬಹುಶಃ ನೀನು ನಿನ್ನ ಅಪ್ಪನ ವಿಷಯ ಮಾತಾಡ್ತೀಯ ಅಂತ.
ಅಲ್ಲವೇ ಅಲ್ಲ, ನನ್ನ ವಿಷಯವನ್ನೇ ಮಾತಾಡುವುದು.
ನನಗೆ ನಿನ್ನ ಅಪ್ಪನ ವಿಷಯ ಮಾತಾಡಿದಾಗ ಉಂಟು.
ಅಪ್ಪನ ವಿಷಯ ಮಾತಾಡುವುದಿದ್ರೆ ಮತ್ತೊಂದು ದೊಡ್ಡ ಮಾಡಿ ಹೇಳ್ತಿದ್ದೆ.
ಹೌದಾ?
ಆದ್ರಿಂದ ನನ್ನ ವಿಷಯವೇ ಭರತ ಭೂಪತಿಯ ವಿಷಯ, ಅದನ್ನು ಸರಿಯಾಗಿ ಮನವರಿಕೆ ಮಾಡಿಕೊ.
ಹಾ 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 ಸರಿ.
ಹೇಳಿದೆಯಲ್ಲ, ಹೋರಾಟವನ್ನು ನಡೆಸುವುದಕ್ಕೆ ದಿಗ್ವಿಜಯಾಕಾಂಕ್ಷಿಯಾಗಿ ನಿನ್ನಲ್ಲಿ ಯುದ್ಧಕ್ಕೆ ಬಂದಿದ್ದೇನೆ ಎನ್ನುವುದಾಗಿ.
ಹಾ ಹ್ಮ್ ಹೌದು, ಯುದ್ಧವೇ ಅನಿವಾರ್ಯತೆ ಇಲ್ಲ ನಿನಗೆ.
ಕಪ್ಪ ನಾವು ಕಪ್ಪ ಕೊಟ್ಟು ಬದುಕುವವರ, ನಾನು ಯಾರು ನಾನೇನು ಎನ್ನುವುದನ್ನು ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲೇಬೇಕು.
ಹಾ ಹಾ ಹೌದಾ? ಹ್ಮ್ ನೋಡ ನಿನ್ನ ವಿಶೇಷತೆ ಯಾಕೆ?
ಯಾಕೆ ಗೊತ್ತಾ? ರಾಜ ಮಕುಟ ವಿರಾಜ ಪದ ಪಂಕೇಜ ಮಂಡಲಾಧೀಶ ನಾನಹೇ.
ಓಹೋ, ಅಂದ್ರೆ
ಅಂದರೆ ರಾಜ ಮಹಾರಾಜರೆಲ್ಲ, ಕಿರೀಟ ಪತಿಗಳೆಲ್ಲ ಸಿಂಹವಿಷ್ಟರದಲ್ಲಿ ವಿರಾಜಮಾನನಾಗಿರುವ ನನ್ನನ್ನು ಕಾಣುವುದಕ್ಕಾಗಿ, ನನ್ನ ದರ್ಶನಾಕಾಂಕ್ಷಿಗಳಾಗಿ, ನನ್ನ ಪಾದವನ್ನು ತಟ್ಟುವುದಕ್ಕಾಗಿ, ಮುಟ್ಟುವುದಕ್ಕಾಗಿ ಕಾತರತೆಯಿಂದ ಕಾಯ್ತಾ ಇರ್ತಾರೆ.
ಹಾ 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 ಹಾ
ಅಂತಹ ಮಕುಟಧಾರಿಗಳು ತಮ್ಮ ತಲೆಯನ್ನು ಬಗ್ಗಿಸಿದಾಗ, ತಲೆಗೆ ಆನಿಸಿದಾಗ ಅದರಿಂದ ಹೊರಹೊಮ್ಮುವಂತಹ ಬೆಳಕು ನನ್ನ ಮುಖವನ್ನ, ಕಿರೀಟವನ್ನ ಪ್ರಜ್ವಲಿಸುತ್ತದೆ.
ಹಾ ಹಾ ಓಹೋ ಹಾ
ಆ ಸಂದರ್ಭ ತಮ್ಮ ಬದುಕು ಪಾವನವಾಯಿತು ಎನ್ನುವುದಾಗಿ ಅದರಲ್ಲಿಯೇ ಧನ್ಯತೆಯನ್ನ ಕಾಣುವ ಸಾಮಂತರನ್ನ ಪಡೆದಿರುವಂತಹ ವ್ಯಕ್ತಿ ನಾನು.
ಹ್ಮ್ ಹಾ ಓಹೋ ಹಾ
ಮಂಡಲಾಧೀಶ. ಅನೇಕ ಅರಸು ಮಕ್ಕಳನ್ನ ಗೆಲ್ಲುವುದರ ಮೂಲಕವಾಗಿ ಅವರ ಮಂಡೆಯನ್ನ ನನ್ನ ಕಾಲಿಗೆ ಮಣಿಸಿಕೊಂಡದ್ರಿಂದ ನಾನು ಚಕ್ರವರ್ತಿ ಪದವೀಧರ.
ಹಾ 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 ಹಾ
ಚಕ್ರವರ್ತಿ ಪದವಿ ಎನ್ನುವುದು ಸುಲಭವಾಗಿ ಬರುವಂಥದ್ದಲ್ಲ, ಏನು ಕೆಲಸ ಮಾಡದೆ ಸಿಗುವಂಥದ್ದಲ್ಲ.
ಹಾ ಹಾ ಹಾ
ಅನೇಕ ಅರಸು ಮಕ್ಕಳನ್ನು ಸೋಲಿಸಿ ಅವರ ನೆತ್ತಿಯ ಮೇಲೆ ಕಪ್ಪ ಕಾಣಿಕೆಯನ್ನು ಹೊರಿಸಿ ನಾನು ಧೀಮಂತನಾದರೆ ಮಾತ್ರ ಮಂಡಲಾಧೀಶ ಎನ್ನುವ ಖ್ಯಾತಿಗೆ ಒಳಗಾಗುವುದು.
ಹಾ ಹ್ಮ್ ಹಾ ಓಹೋ ಏನು?
ಇನ್ನೊಂದು ವಿಷಯ ಗೊತ್ತಾ? ಒಬ್ಬ ಚಕ್ರವರ್ತಿಯಾದಂತಾದರೆ ಅವನಲ್ಲಿ ಪಾಲನಾಕರ್ತೃವಾಗಿರುವಂತಹ ಶ್ರೀಮನ್ ಮಹಾವಿಷ್ಣುವಿನ ಅಂಶ ಅಡಕವಾಗಿರ್ತದಂತೆ.
ಹಾ ಹಾ ಹ್ಮ್ ಹೌದಂತೆ.
ಅದೇ ರೀತಿಯಲ್ಲಿ ನಾವು ಹಾಗೆ.
ಹಾ ಹೇಗೆ?
ಹರಿಯ ಕೈಯಲ್ಲಿರುವ ಸುದರ್ಶನದ ಬಗ್ಗೆ ಕೇಳಿದ್ದೀಯ ನೀನು?
ಹಾ ಹಾ ಹಾ
ಆ ಸುದರ್ಶನ ದುಷ್ಟರನ್ನ ಮರ್ದಿಸುವುದರ ಮೂಲಕವಾಗಿ ಲೋಕ ಕಲ್ಯಾಣಕ್ಕಾಗಿ ಶ್ರೀಹರಿಯು ಹೇಳಿದಂಥ ಕಾರ್ಯವನ್ನು ನಡೆಸುವುದು.
ಹಾ ಹ್ಮ್ ಹೋ ಹೋ ಹೋ
ನಾವು ಹಾಗೆ. ಸುದರ್ಶನ ಹೇಗೆ ಪೂಜಾರ್ಹನೋ, ಪೂಜೆಯನ್ನ ಪಡೀತಾನೋ, ನಾವು ಚಕ್ರವರ್ತಿಗಳು.
ಹಾ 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 ಚಕ್ರ.
ಅದು ಸುದರ್ಶನ ಚಕ್ರ, ನಾವು ಚಕ್ರವರ್ತಿಗಳು, ವಿಷ್ಣುವಿನ ಅಂಶವನ್ನ ಹೊಂದಿದವರು.
ಹಾ ಹಾ ಹಾ
ಆ ಕಾರಣಕ್ಕಾಗಿ ಸಕಲ ಅರಸು ಮಕ್ಕಳಿಂದ ಪೂಜಾರ್ಹತೆಗೆ ಒಳಗಾಗಿರುವಂತಹ ನಾನು ನಿನಗೂ ಪೂಜಿತನು ನಾನು.
ಹಾ ಹ್ಮ್
ಏನು
ಬಲಿರೇ,
ಪೂಜಿತನು ನಾನಿನಗೆ.
ಸಂತೋಷ ಆಯ್ತು ನಿನ್ನ ಮಾತನ್ನು ಕೇಳಿ.
ಯಾಕೆ ಆಗಲಿ ಮಾತಾಡಿದ್ದು ಸಾರ್ಥಕ ಆದ ಹಾಗಾಯಿತು.
ಮಾತಂದ್ರೆ ಹೀಗಿರ್ಬೇಕು, ಯಾರಿಗಾದ್ರೂ ಮಾತಾಡಿದ್ರೆ ಕೇಳಬೇಕು ಕೇಳಬೇಕು.
ಹಾ ಹ್ಮ್ ಹಾ ಮತ್ತೊಂದೆರಡು ಆಡಬೇಕು ಆಡಬೇಕು.
ಬಲಿರೇ, ಆದ್ರೆ ಒಂದು ಮೂರು ಮೂರ್ತಿಗಳ ಉಪಮೆ ಕೊಟ್ಟರೆ ಈಗ ನಿನ್ನಲ್ಲಿ ಕೇಳ್ತೇನೆ, ನಿನ್ನನ್ನು ಹರ ಅಂತ ತಿಳ್ಕೊಳ್ಳಿಯ?
ಹಾ ಏನು? ಹಾ ಹಾ ಕೇಳು. ಹಾ ಹಾ ತಿಳಿತೀಯ?
ಸಾಧ್ಯ ಇಲ್ಲ.
ಯಾಕೆ?
ನಿನಗೆ ಎರಡೇ ಕಣ್ಣು.
ಹಾ ಅವನು ತ್ರಿನೇತ್ರ.
ಹೌದು, ಬೇಡ ಹರಿ ಅಂತ ತಿಳ್ಕೊಳ್ಳ, ಎರಡೇ ಕೈ, ನಾಲ್ಕು ಕೈ ಇಲ್ಲ.
ಹಾ ಹಾ ಹ್ಮ್ ಹಾ ಚತುರ್ಭುಜನಲ್ಲಿ.
ಅದಲ್ಲ, ನಿನ್ನನ್ನು ಬ್ರಹ್ಮ ಅಂತ ತಿಳ್ಕೊಳ್ಳುವ, ಅವನಿಗೆ ನಾಲ್ಕು ತಲೆ, ನಿನಗೆ ಒಂದೇ ತಲೆ.
ಹಾ ನನಗೆ ತಲೆ ಒಂದೇ. ಹಾ ಹಾ
ಹಾಗಿದ್ರೆ ನೀನಾಡಿದ ಮಾತಿನಲ್ಲಿ ಹರಿಹರ ಆರಾಧ್ಯರಿಗಿಂತಲೂ ನೀನು ಅಧಿಕವೇ.
ಹಾ ಹಾ,
ವ್ಯರ್ಥವಾಗಿ ಸುಮ್ಮನೆ ಕೇಳುವವರಿದ್ದಾರೆ, ಯಾಕೋ ಮಾತಾಡ್ತಿ.
ನಾನು ಯಾಕೆ ಆಗಬೇಕು ಕೇಳ್ತೇನೆ. ಆಹಾ, ಯಾಕೆ
ಇದನ್ನು ನಾನು ಮೆಚ್ಚಿದೆ. ಈ ವಯಸ್ಸಿನಲ್ಲಿ ನೀನು ಇಷ್ಟು ಮಾಡ್ತೀಯ ಅಂದ್ರೆ ಅದು ವಿಶೇಷವೇ
ಹಾ, ಇಷ್ಟನ್ನ ಮಾಡದೇ ಇದ್ದಷ್ಟು ವಯಸ್ಸಾಗಲಿಲ್ಲ.
ಅಲ್ಲ. ನಿನಗಿಂತ ವಯಸ್ಸು ನನ್ನದು ಕಡಿಮೆ ಅಂತ ಹೇಳಿದ್ದು ನಾನು.
ನಾನು ಅದನ್ನು ಒಪ್ಕೊಂಡೇ ಮುಂದುವರಿದದ್ದು. ಆದ್ರೆ ಏನಾಗ್ತದೆ ಗೊತ್ತಾ, ಒಂದು ಹಂತಕ್ಕೆ ಬಂದ ಮೇಲೆ, ಒಂದು ಯೋಗ್ಯತೆಗೆ ಭಾಜನನಾದ ಮೇಲೆ, ಇಷ್ಟೇ ಸಾಕು ಮೊದಲಿನ ಹೆಸರುಂಟು ಅಂತ ಕುಳಿತನ ಅವ ಬೇಗ ಜನರ ಮನಸ್ಸಿನಿಂದ ಮರೆಯಾಗಿ ಹೋಗ್ತಾನೆ.
ಏನು? ಹಾ, ಹೌದು, ಹಾ, ಖಂಡಿತ,
ಸ್ವಲ್ಪ ಮೊದಲಿನದ್ದೇನಾದ್ರೂ ಒಂದು ಗೊತ್ತಾಗಬೇಕು.
ಹಾ,
ಇಂಥ ಸಂದರ್ಭದಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತಾ ಇರ್ಬೇಕು.
ಕೂಡಿದಷ್ಟಾದ್ರೂ ಮಾಡ್ಬೇಕು,
ಎಂತದ್ದು ಕೂಡಿದಷ್ಟು ಅಂತ ಹಗುರ ಹೇಳಬೇಡ, ಕೂಡದೇ ಇದ್ದಷ್ಟು ಮಾಡ್ತೇನೆ ನಾನು.
ಕೂಡಿದಷ್ಟಾದ್ರೂ ಮಾಡ್ಬೇಕು. ಅಲ್ಲಲ್ಲ, ನಮಗೆ ಕೂ ಅಂದ್ರೆ ಪ್ರಾಮಾಣಿಕತೆಯಿಂದ ನಾವು ಮಾಡಬೇಕಾದನ್ನು ಮಾಡಬೇಕು.
ಆ ಕ್ಷೇ ಕ್ಷೇತ್ರಕ್ಕೆ ಅನ್ಯಾಯ ಆಗದೇ ಇದ್ದ ಹಾಗೆ, ನಾವು ಪಡೆಯುವ ಪ್ರಯೋಜನಕ್ಕೆ ಮೋಸ ಆಗದೇ ಇದ್ದ ಹಾಗೆ ಕೆಲಸ ಮಾಡಬೇಕು.
ಮತ್ತೆ ಹಾ, ಮತ್ತೆ ನಮಗೀಗ ಏನು ಕೂಡುದಿಲ್ಲ ಅಂತಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ?
ಏನು ಮಾಡ್ಲಿಕ್ಕಾಗುದಿಲ್ಲ, ಮನೇಲೇ ಇರಬೇಕು.
ಮತ್ತೆ ಮತ್ತೆ ಹಾ ಹಾ, ನೀನು ಹರನೇ, ಅದೆಲ್ಲ ಹೌದು ತಾನೆ?
ಅದಲ್ಲ ಹೇಳಿದೆಯಲ್ಲ, ನೀನು ಹರನೇ, ನೀನು ವಿಷ್ಣುವೇ, ನೀನು ಬ್ರಹ್ಮನೇ
ಅದೆಲ್ಲ ಆದ್ರೆ ನಾನು ಹೇಳಿದ್ದಿರ್ಬೇಕಲ್ಲ.
ಅಲ್ಲ. ಆಗಬೇಕಾದ ಅನಿವಾರ್ಯತೆ ಏನು?
ಯಾಕೆ ಹರನಾಗಬಾರ್ದು?
ನಾನು ಹರನಾಗಬೇಕಾದ ಅನಿವಾರ್ಯತೆಯೇ ಇಲ್ಲ.
ಯಾಕೆ?
ಹರ ತ್ರಿಪುರ ಖಳರನ್ನ ಕೊಂದು ತ್ರಿಪುರಾಂತಕ ಎನ್ನುವ ನೆಗಳತೆಗೆ ಪಾತ್ರನಾದವ ಅಲ್ವಾ?
ಹ್ಮ್, ಹಾ ಹಾ, ಹೌದು ಹೌದು ಹೌದು, ಹಾ, ಹೌದು,
ತಾರಾಕ್ಷ, ತಾಮ್ರಾಕ್ಷ, ವಿದ್ಯುನ್ಮಾಲಿ ಈ ಮೂವರು ರಕ್ಕಸರನ್ನ ಕೊಲ್ಲುವುದರ ಮೂಲಕವಾಗಿ ತ್ರಿಪುರಾಂತಕ ಎನ್ನುವುದಾಗಿ ಹೆಸರನ್ನು ಗಳಿಸಿದವ.
ಹಾ, ಹಾ, ಹೌದು,
ನಾನು ಹರನೇ ಆಗ್ತಿದ್ದೆ, ಬಂದ ನೀನು ತಾರಾಕ್ಷನ, ತಾಮ್ರಾಕ್ಷನ, ವಿದ್ಯುನ್ಮಾಲಿ ಸಂತಾನವ.
ಹಾ, ಅಲ್ಲ ಅಲ್ಲ, ಆಹಾ,
ಮತ್ತೆ ಆ ಮೂವರಲ್ಲಿ ಯಾರೂ ನೀನಲ್ಲದೆ ಇದ್ದ ಮೇಲೆ ಹರನು ನಾನಾಗಲೇತಕ್ಕೆ?
ಹಾ, ಹೌದೇ,
ಮತ್ತೆ ಎದುರಿಗಿದ್ದವ್ರು ಯಾರು ಎಷ್ಟು ನೋಡ್ಕೊಂಡೇ ನಾವೇನೇನಾಗಬೇಕು ಅಂತ ನಿರ್ಣಯ ಮಾಡಬೇಕು ಅಲ್ವಾ?
ಖಂಡಿತ, ಆಹಾ,
ಯಾರ್ಯಾರು ಬಂದಾಗ ಏನೇನೆಲ್ಲ ಮಾಡಿಕೊಂಡು ನಾವು ಮಾತ್ರ ಮಾಡ್ಕೊಂಡು ಹೋಗುವುದಾ?
ಹೌದು, ಹಾ, ಹ್ಮ್,
ಅದಾಗಬಾರದು. ಆಮೇಲೆ ಹರಿಯು, ಹರಿ ನಾನಾಗ್ತಿದ್ದೆ, ಪ್ರಯೋಜನ ಏನುಂಟು ಇವತ್ತು ಹರಿಯಾಗಿ?
ಯಾಕಾಗ್ಲಿಲ್ಲ? ಯಾಕೆ?
ಆ ಶ್ರೀಮನ್ನಾರಾಯಣ ಮಧು ಕೈಟಾವ ಕೈಟಬಾದಿಗಳನ್ನು ಕೊಂದು ಮಧುವಿನ ಮೇಧಸ್ಸಿನಿಂದ ಮೇದಿನಿಯನ್ನ, ಕೈಟವನಿಂದ ಕಲ್ಲು ಬಂಡೆಯನ್ನ, ಅರ್ಥಾತ್ ಪ್ರಪಂಚದ ಮರುಸೃಷ್ಟಿಗೆ ಕಾರಣೀಕರ್ತನಾಗಿದ್ದಾನೆ.
ಹಾ, ಹ್ಮ್, ಹಾ, ಹಾ, ಹೌದು,
ಈಗ ನಾನು ಹರಿಯೇ ಆಗ್ತಿದ್ದೆ, ನೀನು ಮಧುವೂ ಅಲ್ಲ ಕೈಟಬನೂ ಅಲ್ಲ, ಮೈ ಮಧು ಕೈಟಬರ ಕದನ ಇದಲ್ಲ.
ಹಾ, ಅದಲ್ಲ, ಆಹಾ, ಹ್ಮ್ ಹ್ಮ್ ಹ್ಮ್, ಹಾ, ಸೃಷ್ಟಿಕರ್ತನೇ, ಹಾ, ಹೌದಾ?
ಹಾಗಾಗಿ ಹರನ ಹರಿಯೋ ನಾನಾಗುವುದಿಲ್ಲ. ಕೊನೆಯದಾಗಿ ಹೇಳಿದೆಯಲ್ಲ, ನೀನು ಬ್ರಹ್ಮನೇ ವರವಿರಂಚಿ, ಖಂಡಿತ ನಾನಾಗ್ತೇನೆ. ಹೋ, ಇವತ್ತು ನಿನ್ನ ಎದುರುಗಡೆಯಲ್ಲಿ ನಾನೇ ಬ್ರಹ್ಮನಾಗಿ ಕಂಗೊಳಿಸ್ತೇನೆ.
ಹೇಗ? ಹಾ,
ಹೇಗೆ ಗೊತ್ತಾ?
ಹೇಗೆ?
ನನಗೂ ನಿನಗೂ ನಡೆಯುವ ಯುದ್ಧದಲ್ಲಿ ಜಯ ನನ್ನ ಪಾಲಿಗೆ ಸೃಷ್ಟಿಸಿಕೊಳ್ತೇನೆ.
ಹಾ.
ಪೌರುಷಗಳು.
ಉಳಿದಂತ ಪುರುಷಗಳ ಉಪಯೋಗಿಯ ಮೊದಲಿ ಮುಂದೆ ವಿಧಿಗಳ ಉಳಿದಂತ ಪುರುಷಗಳ.
ಸಮದಕ್ಕಾಗಿ ನಿಂತವ ಕರ್ಮಾಂಗದ ತೊರೆದ ನಿನ್ನ ಪೌರುಷವನ್ನು ನನ್ನೊಡನೆ ಯಾಕಾಗಿ ತಿಳಿಸುವೆ? ಪೌರುಷ ಇರುವುದು ಹೌದು ತಾದ್ರೆ ನೋಡು ಕೊಡು ಸಮರ.
ಚಕ್ರಪತಿ ಕೇಳಲು ಚಕ್ರಪತಿ ಚಕ್ರಪತಿ ನಾ ಕೇಳಲ ತನ್ವಿನೊಳ ಚಕ್ರತೆ ಎಂಬುದು ಶಕ್ರಾದಿ ಸುರು ತೇಜವು ನೆಲೆಸುವುದು ದಿಕ್ಕರಿಪುದಾಗಿ ನಿಜವು.